ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಜೀವನ ಉತ್ತಮವಾಗಿರಬೇಕು. ನನಗೆ ಉತ್ತಮವಾದಂಥ ಉತ್ತಮವಾದಂತಹ ಪಾರ್ಟ್ನರ್ಶಿಪ್ ಬೇಕು. ನನಗೆ ನನ್ನ ಜೀವನದಲ್ಲಿ ದಾಂಪತ್ಯ ಜೀವನಕ್ಕೆ ಒಂದು ಸುಖಮವಾದಂತಹ ಸಾಂಸಾರಿಕ ಜೀವನಕ್ಕೆ ಇಂತಹ ನಕ್ಷತ್ರವಿದ್ದರೆ ನನಗೆ ಭಾಳ ಚೆನ್ನಾಗಿರುತ್ತೆ, ಬಹಳ ಅನ್ಯೋನ್ಯವಾಗಿರ್ತೀನಿ ಅಂತ ಅನ್ನುವಂತಹ ವಾ ಯಾವುದಾದ್ರೂ ಒಂದು ಜಾತಕವಿದ್ದರೆ, ಈ ಥರ ಇದ್ದರೆ ಹೇಳಿ ಗುರುಗಳೇ, ನನಗೆ ಅದು ಇದು ಎಲ್ಲ ಹುಡ್ಕೋದು ಬೇಡ. ನಮಗೆ ಒಂದು ಉತ್ತಮವಾದಂತಹ ರಾಶಿ, ಈ ರಾಶಿಯಿಂದ ಈ ರಾಶಿಯವರಿದ್ದರೆ ನಮಗೆ ನೀವು ಹೇಳೋದನ್ನು ನಾನು ಹೇಳುವಂಥದ್ದು ವಿವಾಹಕ್ಕಾಗಲಿ, ಬಿಸ್ನೆಸ್ ಮಾಡೋದಕ್ಕೆ ಪಾರ್ಟ್ನರ್ಶಿಪ್ ಆಗಲಿ, ಯಾವುದಾದ್ರು ಲೇವಾದೇವಿ ವ್ಯವಹಾರಗಳಿಗಾಗಲಿ ಇದು ಬಹಳ ಉತ್ತಮವಾಗಿರುತ್ತೆ. ಬರೀ ವಿವಾಹಕ್ಕೆ ಅಂತಲೇ ಅಲ್ಲ. ಅದು ಯಾವ ನಕ್ಷತ್ರ ಅಂದರೆ ನಾನು ಹೇಳುವಂಥದ್ದು, ನೀವು ಯಾವುದಾದ್ರೂ ನೀವು ಕುಂಭರಾಶಿಯವರಿದ್ದೀರಿ ಅಂದರೆ ಕುಂಭರಾಶಿಗೆ ಪರ್ಟಿಕ್ಯುಲರ್ ಏನಕ್ಕೆ ತೊಗೊತೀವಿ ಅಂತಂದರೆ ಕುಂಭರಾಶಿಯಲ್ಲಿರುವಂತಹ ಎರಡು ನಕ್ಷತ್ರ ರಾಕ್ಷಸಗಳ ನಕ್ಷತ್ರಗಳು ಬರುತ್ತೆ. ಆ ಎರಡು ನಕ್ಷತ್ರ ರಾಕ್ಷಸಗಳದು ಧನಿಷ್ಠ ಶತಭಿಷ. ಈ ನಕ್ಷತ್ರಗಳಿಗೆ ಬಹಳ ರೇರ್, ಬಹಳ ಕಷ್ಟಕರವಾದಂಥ ನಕ್ಷತ್ರಗಳು, ಬಹಳ ಸುತ್ತಾಡಬೇಕಾಗತ್ತೆ, ಬಹಳ ಶ್ರಮವನ್ನು ಪಡಬೇಕಾಗತ್ತೆ. ಇಂತಹ ರಾಶಿಗೆ ಇಂತಹ ರಾಶಿ ಅನುಕೂಲವಾಗುತ್ತೆ ಅಂದರೆ ಕುಂಭರಾಶಿಗೆ ಕುಂಭರಾಶಿಯೇ ಅನುಕೂಲ. ನೀವೊಂದು ಕುಂಭರಾಶಿಯವರಿದ್ದೀರಿ ಅಂದರೆ ಆ ಕುಂಭರಾಶಿಯವರನ್ನೇ ನೀವು ಹುಡುಕ್ಬೇಕು, ಬಹಳ ಅನುಕೂಲವಾಗುತ್ತೆ. ಅದನ್ನು ಬಿಟ್ಟರೆ ನಿಮಗೆ ಮತ್ತೊಂದು ಸಾಧಾರಣವಾಗಿರಬೇಕು ಅಂತ ಅಂದರೆ Tula Rashi. Tula Rashi ಯಲ್ಲಿ ನಿಮಗೆ ಸ್ವಾತಿ ನಕ್ಷತ್ರ, ದೇವಗಣ ನಕ್ಷತ್ರ ಬರುತ್ತೆ, ಮತ್ತು ನಿಮಗೆ ಚಿತ್ತಾ ನಕ್ಷತ್ರ, ವಿಶಾಖ ನಕ್ಷತ್ರ ಬರುತ್ತೆ. ಅವು ನಿಮಗೆ ಸಾಧಾರಣವಾಗಿ ಬರ್ತಿರ್ತದೆ. ಆದ್ದರಿಂದ ಕುಂಭರಾಶಿ ಅಂಡ್ Tula Rashi ಅಥವಾ Vrushabha ರಾಶಿಲಿ ಬಂದಾಗ ಕೃತಿಕಾ ನಕ್ಷತ್ರ ಇದ್ದರೆ ಇದನ್ನು ನೀವು ಹಿಡ್ಕೊಳ್ಳಿ, ಇದನ್ನು ನೀವು ತೆಗೆದುಕೊಳ್ಳಿ, ಇಂಥವ್ರ ಜೊತೆ ನೀವು ವ್ಯವಹಾರವನ್ನು ಮಾಡಿ, ನಿಮ್ಮ ವ್ಯವಹಾರ ಉತ್ತಮವಾದಂತಹ ಬೆಳವಣಿಗೆ, ಉತ್ತಮವಾದಂತಹ ಅನುಕೂಲ. ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರವನ್ನು ಮಾಡಿದ್ರೆ ಯಾವುದೇ ವಿಧವಾದಂತಹ ಅಡೆತಡೆಗಳು ಬರದಂತೆ ಉತ್ತಮವಾದಂಥ ಬಿಸ್ನೆಸ್ ಮಾಡ್ಬೋದು. ಜೀವನದ ಪಾರ್ಟ್ನರ್ಶಿಪ್ ಸಿಕ್ಕಿದ್ರೆ, ದಾಂಪತ್ಯ ಜೀವನಕ್ಕೆ ಹೋದರೆ ಇಂಥ ನಕ್ಷತ್ರಗಳಿಂದ ಯಾವುದೇ ಗಲಾಟೆ ಗೊಂದಲಗಳು ಬರೋದಿಲ್ಲ. ಇಂಥವ್ರ ಜೊತೆ ಹಣಕಾಸಿನ ವ್ಯವಹಾರಗಳು ಮಾಡಿದ್ರೆ ಯಾವುದು ಭಯಪಡುವಂತಹ ವಾತಾವರಣ ಬರೋದಿಲ್ಲ. ಆದ್ದರಿಂದ ಈ ಕುಂಭರಾಶಿಯವರು ನನ್ನ ವ್ಯವಹಾರವನ್ನು ಮಾಡಬೇಕು ಅಂದರೆ ನಿಮ್ಮ ಪಕ್ಕದ ಪಾರ್ಟ್ನರ್ಶಿಪ್ ಅಂತ ತೆಗೆದುಕೊಳ್ತೀರಲ್ಲ, ಅವರೂ ಕುಂಭರಾಶಿ ಇರಬೇಕು, ಅಥವಾ Tula Rashi ಆಗಿರಬೇಕು, ಅಥವಾ ಕೃತಿಕಾ ನಕ್ಷತ್ರ Vrushabha Rashi ಆಗಿರಬೇಕು. ಇಂಥವ್ರ ಜೊತೆ ನೀವು ವ್ಯವಹಾರವನ್ನು ಮಾಡಿದಾಗ ನಿಮ್ಮ ವ್ಯವಹಾರ ಸಕ್ಸಸ್ ಆಗುತ್ತೆ. ಮತ್ತೆ ಭೇಟಿ ಮಾಡ್ತಾನೆ.